Namaskara devru ಎನ್ನುತ್ತಾ ನಾನಾ ದೇಶ ಸುತ್ತಿ ಅಲ್ಲಿನ ಆಚಾರ ವಿಚಾರ, ಹಲವಾರು ಪ್ರಕೃತಿ ತಾಣ ಇವೆಲ್ಲವನ್ನ ತೋರಿಸಿದ್ದ ನಮಸ್ಕಾರ ದೇವ್ರು ಖ್ಯಾತಿಯ ಡಾಕ್ಟರ್ ಬ್ರೋ ಯೂಟ್ಯೂಬರ್ ಗಗನ್ ಶ್ರೀನಿವಾಸ್ ಹೊಸ ವರ್ಷಕ್ಕೆ ಹೊಸ ವಿಡಿಯೋದೊಂದಿಗೆ ಜನರ ಮುಂದೆ ಬಂದಿದ್ದಾರೆ. ಕೋಟ್ಯಾಂತರ ರಾಮಭಕ್ತರು ಕಾಯ್ತಾ ಇದ್ದ ಅಯೋಧ್ಯೆಯ ದರ್ಶನವನ್ನ ಮಾಡಿಸಿದ್ದಾರೆ. ಇವರು ಅಯೋಧ್ಯೆಗೆ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು. ಇದೀಗ ಡಾಕ್ಟರ್ ಬ್ರೋ ಕೋಮುವಾದಿ, ಮೋದಿ ಬೆಂಬಲಿಗ ಅನ್ನೋ ಪಟ್ಟವನ್ನ ಕೆಲ ಅರೆಬೆಂದ ಮಹಾಶಯರು ನೀಡ್ತಿದ್ದಾರೆ. ನಿರಂತರವಾಗಿ ತನ್ನ ಯೂಟ್ಯೂಬ್ನಲ್ಲಿ ದೇಶ ವಿದೇಶದ ವಿಡಿಯೋ ಹಾಕ್ತಿದ್ದ ಡಾಕ್ಟರ್ ಬ್ರೋ ಚೀನಾದ ವಿಡಿಯೋ ಬಳಿಕ ಯಾವುದೇ ವಿಡಿಯೋವನ್ನ ಹಂಚಿಕೊಂಡಿರಲಿಲ್ಲ. ಚೀನಾ ದೇಶದ ವಿಡಿಯೋ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಅಲ್ಲಿನ ಶೈಕ್ಷಣಿಕ ವ್ಯವಸ್ಥೆ ಹಾಗೂ ಭಾರತ ದೇಶದ ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ಮಾತನಾಡಿದ್ರು. ಹೀಗಾಗಿ ಚೀನಾ ಸರ್ಕಾರ ಇವರನ್ನ ಬಂಧನದಲ್ಲಿ ಇಟ್ಟಿದೆಯಾ, ಡಾಕ್ಟರ್ ಬ್ರೋ ಕಾಣೆಯಾಗಿದ್ದಾರಾ ಅನ್ನೋ ಊಹಾಪೋಹಗಳು ಸುದ್ದಿಯಾಗಿತ್ತು. ಇದೀಗ ಹೊಸ ವರ್ಷದಂದು ತಮ್ಮ ವಿಡಿಯೋದಲ್ಲಿ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯ ದರ್ಶನವನ್ನ ಮಾಡಿಸಿದ್ದಾರೆ. ಸರಯು ನದಿ ತೀರದಿಂದ ಆರಂಭವಾಗುವ ಇವರ ವಿಡಿಯೋದಲ್ಲಿ ಅಯೋಧ್ಯೆಯ ನಾನಾ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಇಲ್ಲಿಯವರೆಗೂ ದೇಶ ವಿದೇಶ ತೋರಿಸಿದ್ದ ಡಾಕ್ಟರ್ ಬ್ರೋ the best ಎನ್ನುತ್ತಿದ್ದ ಕೆಲವರು ಇದೀಗ ರಾಮ ಜನ್ಮಭೂಮಿ ಅಯೋಧ್ಯೆಗೆ ಕಾಲಿಟ್ಟ ಗಗನ್ನನ್ನ ಕಂಡು ಉರಿದು ಬಿದ್ದಿದ್ದಾರೆ. ಇವರು ಮೋದಿ ಬೆಂಬಲಿಗ, ಕೋಮುವಾದಿ ಅನ್ನೋ ಪಟ್ಟವನ್ನ ಕೊಟ್ಟಿದ್ದಾರೆ. ಡಾಕ್ಟರ್ ಬ್ರೋ ಚೀನಾದ ವಿಡಿಯೋ ಮಾಡಿ ಅಲ್ಲಿ ಜೈಲು ಪಾಲಾಗಿದ್ರು. ಈ ವೇಳೆ ಮೋದಿ ಸರ್ಕಾರ ಇವರಿಗೆ ಜಾಮೀನನ್ನ ಕೊಟ್ಟು ಬಿಡಿಸಿಕೊಂಡು ಬಂದಿದೆ. ಆ ಬಳಿಕ ಇವರ ನಡುವೆ ಒಪ್ಪಂದ ಆಗಿ ಮೋದಿ ಸರ್ಕಾರ ಡಾಕ್ಟರ್ ಬ್ರೋಗೆ ತಾಕೀತನ್ನ ಮಾಡಿದೆ. ಅಯೋಧ್ಯೆಯ ಸಂಪೂರ್ಣ ಚಿತ್ರಣವನ್ನ ನಿನ್ನ ಯೂಟ್ಯೂಬ್ನಲ್ಲಿ ಹೊಗಳಿ ಪ್ರಚಾರವನ್ನ ಮಾಡಬೇಕು ಎಂದು. ಹೀಗಾಗಿ ಡಾಕ್ಟರ್ ಬ್ರೋ ಚೀನಾ ವಿಡಿಯೋ ಬಳಿಕ ಯಾವುದೇ ವಿಡಿಯೋವನ್ನ ಮಾಡಿಲ್ಲ, ನೇರವಾಗಿ ಅಯೋಧ್ಯೆಗೆ ತೆರಳಿ ಅಲ್ಲಿನ ವಿಡಿಯೋವನ್ನ ಮಾಡಿದ್ದಾರೆ. ತಲೆಬುಡ ಇಲ್ಲದೆ ಅಪಪ್ರಚಾರವನ್ನ ಮಾಡ್ತಿದ್ದಾರೆ. ಆದ್ರೆ ಇದಾವುದನ್ನು ತಲೆಗೆ ಹಾಕಿಕೊಳ್ಳದ ಡಾಕ್ಟರ್ ಬ್ರೋ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ ದೇವರು ಎನ್ನುತ್ತಾ ತಮ್ಮ ಕೆಲಸವನ್ನ ಮುಂದುವರಿಸಿದ್ದಾರೆ. ಅಭಿಮಾನಿಗಳು ಕೂಡ ಇನ್ನಷ್ಟು ವಿಡಿಯೋ ಮಾಡಿ ದೇವರು ಎನ್ನುತ್ತಾ ಸಾಥ್ ನೀಡಿದ್ದಾರೆ.
ಏನು ಅಂತಂದ್ರೆ ಶ್ರೀರಾಮನ ಮಲತಾಯಿ ಕೈಕೆ ಸೀತೆಗೆ ಗಿಫ್ಟ್ ಆಗಿ ಕೊಟ್ಟಂತ ಮಹಲ್ ಇದು. ನಮ್ಮೆಲ್ಲರ ತಂದೆ ತಾಯಿ ರಾಮ ಸೀತೆ ಇದ್ದಂತಹ ಮನೆ ಇದು. ಈ ಮನೆಗೆ ಬಂದು ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಪದ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೀಗ ರಾಮಾಯಣ ರಚಿಸಿರುವಂಥ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿದ್ದೀವಿ. ವಾಲ್ಮೀಕಿ ಮಹರ್ಷಿಗಳು ಭಾರತದ ಆದಿಕವಿ. ಇಲ್ಲಿ ನಾವು ವಾಲ್ಮೀಕಿ ಮಹರ್ಷಿಗಳ ಅಕ್ಕಪಕ್ಕ ಲವಕುಶರನ್ನ ನೋಡ್ಬೋದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News.